ದೇವತಾರಕ್ಷಾಂ ಶಿರಸಾ ಗೃಹ್ಣಾಮಿ. ಹರ ನಮಃ ಪಾರ್ವತಿ ಪತಯೇ. ಶ್ರೀಮದ್ರಮಾರಮಣ ಗೋವಿಂದ, ಇಂದಿರಾರಮಣ ಗೋವಿಂದ. ಆಯತನವಾನ್ ಭವತಿ ಅಗ್ನಿರ್ವಾ ಅಪಾಮಾಯತನಂ ಆಯತನವಾನ್ ಭವತಿ. ಯೋ ಅಗ್ನೇರಾಯತನಂ ವೇದ ಆಯತನವಾನ್ ಭವತಿ, ಆಯತನವಾನ್ ಭವತಿ. ಆಪೋ ವೈ ವಾಯೋರಾಯತನಂ ಆಯತನವಾನ್ ಭವತಿ. ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. असौ ವೈ ತಪನ್ನಪಾಮಾಯತನಂ ಪತ ಆಯತನಂ ಆಯತನವಾನ್ ಭವತಿ. ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಚಂದ್ರಮಾ ಅಪಾಮಾಯತನಂ ಆಯತನವಾನ್ ಭವತಿ. ಯಶ್ಚಂದ್ರಮಸ ಆಯತನಂ ವೇದ ಆಯತನವಾನ್ ಭವತಿ. ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಂ ಮಯಾ ದಾಸೋಯಂ ಇತಿ ಮಾಂ ಮತ್ವಾ ಕ್ಷಮಸ್ವ ಗ್ರಹಣಾಯಕ. ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಂ ಏವ ಚ ಆಗತಾಃ ಸುಖ ಸಂಪತ್ತಿಃ ವಿಶ್ವೇಶ ತವ ದರ್ಶನ ಋಣ ರೋಗಾದಿ ದಾರಿದ್ರ್ಯ ಪಾಪಕ್ಷುತೋ ಅಪಮೃತ್ಯವಃ ಭಯಶೋಕ ಮನಸ್ತಾಪ ನಶ್ಯಂತು ಮಮ ಸರ್ವದಾ ಭೂತ ಪೀಡಾ ಹರತು ಮೇ ರವಿಃ ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ. ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮ ಪಾಪಾತ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಪರಮೇಶ್ವರ ರಕ್ಷ ಮಾಂ ಪುರುಷೋತ್ತಮ.
ಏಕಂ, ದ್ವೇ, ತ್ರೀಣಿ, ಚತ್ವಾರಿ. ಓಂ ಹ್ರೈಂ ಸವಿತ್ರೇ ನಮಃ. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ನಮಸ್ಕಾರ ಸ್ಥಿತಿ, ವಿಶ್ರಾಂತಿ. ನಮಸ್ಕಾರ ಸ್ಥಿತಿ. ಓಂ ಹ್ರೌಂ ಅರ್ಕಾಯ ನಮಃ. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ನಮಸ್ಕಾರ ಸ್ಥಿತಿ, ವಿಶ್ರಾಂತಿ.
ನಾವು ಇವತ್ತು ರಥಸಪ್ತಮಿ ಪ್ರಯುಕ್ತ ಶ್ರೀ ಪ್ರಸನ್ನ ವೀರಾಂಜನೆಯ ಯೋಗ ಕೇಂದ್ರದಲ್ಲಿ ನಾವು 1009 ಸೂರ್ಯ ನಮಸ್ಕಾರಗಳು ಮಾಡ್ತಾ ಇದ್ದಾರೆ. ಸತತ 18 ಗಂಟೆಗಳ ಇದು ಕಾರ್ಯ ನಡೆಯೋದು. ಬೆಳಗ್ಗೆ 4:30ಗೆ ಶುರುವಾಯಿತು. ಸುಮಾರು ಇದು ಹೆಚ್ಚು ಕಮ್ಮಿ 7:30 8 ಗಂಟೆ, ರಾತ್ರಿ 8 ಗಂಟೆವರೆಗೂ ನಡೆಯುತ್ತೆ. ಮತ್ತು ಇವ್ರಿಗೆಲ್ಲ ಯಾವುದೇ ಥರದ್ದು ಊಟ ಉಪಚಾರಗಳು ಅಂತ ಯಾವುದಿಲ್ಲ. ಬರೀ ಸೌತೆಕಾಯಿ ಮತ್ತು ದ್ರವ ಆಹಾರಗಳು ಮತ್ತು ಕಲ್ಲಂಗಡಿ ಹಣ್ಣು, ಬಾಳೆಹಣ್ಣು ಈ ಥರದ್ದು ಮಾತ್ರ ಕೊಡೋದು ಇವತ್ತೆಲ್ಲ. ರಾತ್ರಿ ಅಷ್ಟೊತ್ತಿಗೆ ಒಂದು ಮೊಸರನ್ನ ಮತ್ತು ಪಾಯಸ ಅಷ್ಟು ಮಾತ್ರ ಕೊಡ್ತಾರೆ ಹೊರತು ಇವತ್ತೆಲ್ಲ ಏನು ಊಟ ಇರಲಿ ಹಸ್ಕೊಂಡು ಮಾಡಿರ್ತಾರೆ ಪಾಪ ಇವರೆಲ್ಲ. ಇದು ಒಂದು ನಮ್ಮ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೂ ಕೂಡ ನಮ್ಮದು ಇದಾಗಿದೆ, ರೆಕಾರ್ಡ್ ಆಯ್ತಿದ್ದು. ಇದು ಈ ಸತಿ ನಾವು ಇಲ್ಲಿ ಮಾಡ್ತಾ ಇರೋದು 7ನೇ ಸತಿ 8ನೇ ಸತಿನೋ, ಇದಲ್ಲದೆ ಬೇರೆ ಕಡೆ ಎಸ್ ವ್ಯಾಸನಲ್ಲೂ ಒಂದೆರಡು ಸತಿ ಆಗಿದೆ. ಸುಮಾರು ಜನ ಇದು ಮೊದಲನೇ ಸತಿ ಬಂದವರು ಸುಮಾರು ಈ ಸತಿ ಒಂದು 15-20 ಜನ ಎಕ್ಸ್ಟ್ರಾ ಆಗಿದ್ದಾರೆ.
ಸಂಕಲ್ಪ 1009 ಸೂರ್ಯ ನಮಸ್ಕಾರ ಇದೊಂದು ಅತ್ಯಂತ ವಿಶೇಷವಾದ ಕಾರ್ಯಕ್ರಮ. ಶ್ರೀ ಪ್ರಸನ್ನ ವೀರಾಂಜನೇಯ ಯೋಗ ಕೇಂದ್ರದಲ್ಲಿ ನಾವು ಕಳೆದ 9 ವರ್ಷದಿಂದ ಮಾಡ್ಕೊಂಡ್ಬರ್ತಾ ಇದ್ದೀವಿ. ಇದು 9ನೇ ವರ್ಷ. 1009 ಸೂರ್ಯ ನಮಸ್ಕಾರ ಅಭ್ಯಾಸ ಮಾಡುವಂಥದ್ದು ಅದು ಮಂತ್ರ ಸಮೇತ ಎಲ್ಲರ ಜೊತೆಯಾಗಿ ಮಂತ್ರ ಹೇಳ್ಕೊಂಡು 12 ಸ್ಟೆಪ್ಗಳ ಸೂರ್ಯ ನಮಸ್ಕಾರ ಅಭ್ಯಾಸ ನಾವು ಕಳೆದ 9 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದು ತುಂಬ ವಿಶೇಷವಾದ್ದು. ಇದು ನಮಗೆ ಗೊತ್ತಿರೋ ಹಾಗೆ ಬೇರೆ ಎಲ್ಲೂ ಕೂಡ ಈ ಥರ ಒಂದು ಅಭ್ಯಾಸ ರಥಸಪ್ತಮಿ ವಿಶೇಷ ದಿವಸದಲ್ಲಿ ನಡೀತಾ ಇಲ್ಲ. ಅಂಥ ಒಂದು ಅಭ್ಯಾಸವನ್ನು ನಾವು ಕಳೆದ 9 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ವಿ. ಹಲವಾರು ದಾಖಲೆಗಳು ಕೂಡ ನಮ್ಮ ಹೆಸರಿನಲ್ಲಿ ಆಲ್ರೆಡಿ ದಾಖಲಾಗಿದೆ. ನಮ್ಮ ಗುರುಗಳ ಸಹಕಾರ ಮತ್ತು ನಮ್ಮ ಇಲ್ಲಿ ಪಾರ್ಟಿಸಿಪೆಂಟ್ಗಳ ಒಂದು ಭಕ್ತಿ, ಆ ಸೂರ್ಯದೇವನ ಮೇಲೆ ಭಕ್ತಿ, ಅವರ ಒಂದು ಡೆಡಿಕೇಶನ್ನು, ಆ ಒಂದು ಇದರಿಂದ ನಾವು ಕಳೆದ 9 ವರ್ಷದಿಂದ ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲ ಏಜ್ ಗ್ರೂಪ್ನವರು ಇದ್ದಾರೆ. ಸುಮಾರು 10-12 ವರ್ಷದ ಮಕ್ಕಳಿಂದ 76 ವರ್ಷ ವಯೋಮಾನದವರೆಗೆ ಗಂಡಸರು, ಹೆಂಗಸರು, ಎಲ್ಲ ಮಕ್ಕಳು ಎಲ್ಲ ಸೇರಿ ಮಾಡ್ತಾ ಇರುವಂಥ ಒಂದು ಅಭ್ಯಾಸ ತುಂಬ ವಿಶೇಷವಾದ ಅಭ್ಯಾಸ. ದೇವತಾ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಅದು ಕೂಡ ಹೋಮ ಹವನಗಳು ನಡೆಯುತ್ತೆ. ಆದಿತ್ಯ ಹೋಮ, ನವಗ್ರಹ ಹೋಮ, ಆ ಥರ ಹೋಮಗಳು ಕೂಡ ನಡೀತಾ ಇದೆ. ಹಾಗೆ ಇವತ್ತು ಸುಮಾರು 70 ಪಾರ್ಟಿಸಿಪೆಂಟ್ಸ್ ಇವತ್ತು ಇಲ್ಲಿ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ನಾವು 65ರಿಂದ 70 ಪಾರ್ಟಿಸಿಪೆಂಟ್ಸು ಇಲ್ಲಿ ಶ್ರೀ ಪ್ರಸನ್ನ ವೀರಾಂಜನೇಯ ಯೋಗ ಕೇಂದ್ರ, ಶ್ರೀ ಪ್ರಸನ್ನ ವೀರಾಂಜನೇಯ ದೇವಸ್ಥಾನ, ಮಹಾಲಕ್ಷ್ಮೀಪುರ, ಬೆಂಗಳೂರಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅತ್ಯಂತ ವಿಶೇಷವಾದ ಕಾರ್ಯಕ್ರಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಪ್ರಸನ್ನ ವೀರಾಂಜನೇಯ ಯೋಗ ಕೇಂದ್ರದವರು ಇದು ಮಾಡ್ತಾ ಇರೋದು ಈ ರಥಸಪ್ತಮಿ ಪ್ರಯುಕ್ತ ಈ 1008 ಯೋಗ ಮಾಡ್ತಾ ಇದ್ದಾರೆ. ಸೊ ಇದನ್ನ ಇವ್ರುಗಳು 9 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಇದ್ರ ಜೊತೆ ಅಟ್ಲೀಸ್ಟ್ ಒಂದು 4-5 ವರ್ಷದಿಂದ ಅಸೋಸಿಯೇಟ್ ಆಗಿದ್ದೀನಿ, ಲೈಕ್ ವಾಲಂಟಿಯರ್ ಅಂತ. ಇವ್ರುಗಳನ್ನ ನೋಡೋದು, ಇವ್ರ ಡೆಡಿಕೇಶನ್ ಎಲ್ಲ ನೋಡಿದ್ರೆ it really is very this thing, like it's very, ಅಂದರೆ it's a pleasure to watch all of them. ಪಾಪ ಎಷ್ಟು ಇದು ಎಫರ್ಟ್ ಹಾಕಿ ತಿಂಗ್ಳಾನ್ಗಟ್ಲೆಯಿಂದ ಅಟ್ಲೀಸ್ಟ್ 2-3 ಮಂತ್ಸಿಂದ ಪ್ರಿಪೇರ್ ಮಾಡಿಕೊಂಡು ಬೆಳಗಿನ ಜಾವ 4:30ಗೆ ಇವತ್ತು ಶುರು ಮಾಡಿದ್ರೆ ರಾತ್ರಿ 8, 8:30ವರೆಗೆ ಮಾಡ್ತಾರೆ. ಆ್ಯಂಡ್ ಇದ್ರ ಮಧ್ಯೆ ಹೋಮ ಎಲ್ಲನೂ ಮಾಡ್ತಾರೆ. ಅದೆಲ್ಲ ನೋಡೋಕ್ಕೆ ಇದಾಗಿರುತ್ತೆ. ಆ್ಯಂಡ್ ಎಷ್ಟೊಂದು ಜನ ವಾಲಂಟಿಯರ್ಸ್ ಅವ್ರು ಪಾರ್ಟಿಸಿಪೇಟ್ ಮಾಡದೇ ಇದ್ರೂ ಬೇರೆ ವಾಲಂಟಿಯರ್ಸ್ ಅಂತ ಬಂದು ಅವ್ರಿಗೆ ಚೆನ್ನಾಗಿ ಇದು ಎಲ್ಲ ಸಪೋರ್ಟ್ ಮಾಡಿ it's a pleasure to watch all of them. ಈ ಸತಿ ಒಂದು ಎಕ್ಸ್ಟ್ರಾ ಇನ್ನೂ ಅಡಿಷ್ನಲ್ ಏನು ಮಾಡ್ತಾ ಇದಾರೆ ಅಂದ್ರೆ, ಇದರಿಂದ ಎಸ್ ವ್ಯಾಸ ಯೋಗ ಕೇಂದ್ರದಿಂದ ಬಂದು they doing a research on all these ಇವ್ರದ್ದು auras, like when people do so much of yoga, ಇಷ್ಟು ಅವರ್ಸ್ ಮಾಡಿದ್ರೆ ಅವ್ರದ್ದು ಹೆಂಗೆ ಆರಾಸ್ ಎಲ್ಲ ಏನು ಚೇಂಜ್ ಆಗುತ್ತೆ ಏನಂತ ಅದ್ರ ಬಗ್ಗೆನೂ ರಿಸರ್ಚ್ ಮಾಡ್ತಾ ಇದ್ದಾರೆ. That's an additional thing this time that they doing. It's really nice to see all of them being so They all work as a team. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ನೋಡೋಕ್ಕೆ. It's a really nice experience.
ನಾವು ಶ್ರೀ ವೀರ ಪ್ರಸನ್ನ ಯೋಗ ಕೇಂದ್ರನಿಂದ ಮಾತಾಡುತ್ತಿದ್ದೇವೆ. ಇಲ್ಲಿ ನಾವು ಯೋಗವನ್ನು ವರ್ಷಕ್ಕೆ ಒಂದು ಸಾರಿ ದೊಡ್ಡವಾಗಿ ಆಚರಿಸುತ್ತೇವೆ. ಹೇಗೆಂದರೆ ನಾವು ರಥಸಪ್ತಮಿ ದಿನದಲ್ಲಿ ನಾವು 1008 ಸೂರ್ಯ ನಮಸ್ಕಾರಗಳನ್ನು ಊಟ ತಿನ್ನದೆ ಬೇರೆ ಹಣ್ಣು ಹಂಪಲುಗಳಲ್ಲಿ ಮಾಡುತ್ತೇವೆ. ಮತ್ತು ನಾವು ಇಲ್ಲಿ ಬಂದಿರುವುದು ಬೇರೆಯವರಿಗೆ ಏನಾದರೂ ನೋವು ಅಥವಾ ಊಟ ಹಣ್ಣು ಹಂಪಲುಗಳು ಹಂಚಲು ಬಂದಿದ್ದೇವೆ. ಇದು ನಮಗೆ ಖುಷಿ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು.
ವೀರಾಂಜನೇಯ ಯೋಗ ಕೇಂದ್ರದಲ್ಲಿ ನಾವು 9 ವರ್ಷದಿಂದ ಕಂಟಿನ್ಯೂಯಸ್ ಆಗಿ, it's a world record, 1008 ಸೂರ್ಯ ನಮಸ್ಕಾರನ ಬಿಡದೆ ಮಾಡಿದ್ದೇವೆ. Okay, this a world record of it. Every ರಥಸಪ್ತಮಿನಲ್ಲಿ, ಪ್ರತಿ ರಥಸಪ್ತಮಿನಲ್ಲೂ ಇದನ್ನು ಮಾಡ್ಕೊಂಡು ಬಂದಿದ್ದೇವೆ. ಮತ್ತು ನಮ್ಮ ಗುರೂಜಿ ಇದ್ದಾರಲ್ಲ, ಅವರು ನಾಗೇಶ್ ಗುರೂಜಿ ಮತ್ತು ಅವರ ಧರ್ಮಪತ್ನಿ ಸುಮ್ಮ ಅವರ ನೇತೃತ್ವದಲ್ಲಿ ಇದು ಮೂಡಿ ಬರ್ತಾ ಇದೆ. ಮತ್ತು ನಮ್ಮ ಗುರೂಜಿ ಅವರೇ ಆಗಲಿ, ನಮ್ಮ ಸುಮಾ ಮೇಡಮೇ ಆಗಲಿ, ಅದರ ಜೊತೆಯಲ್ಲಿ ಸ್ವಲ್ಪ ಜನ ಬೇರೆಯವರು ಇದೆಲ್ಲ, ಲತಾ ಮೇಡಮ್, ಲೋಕೇಶ, ಪ್ರಸನ್ನ, ರಾಜನ್ ಅಂತ ಒಂದು ಟ್ರಸ್ಟ್ ಅಂತ ಮಾಡಿದ್ದೇವೆ. ಅದರಲ್ಲಿ main focus is to teach the yoga for each and every one whoever comes to our center. Second thing is, ಇನ್ನೊಂದು ಏನಂತ ಹೇಳಿದ್ರೆ, ಪ್ರಸನ್ನ ವೀರಾಂಜನೇಯ ಟ್ರಸ್ಟ್ ಅಂತ ಇದೆ. ಆ ಟ್ರಸ್ಟ್ ಅಡಿನಲ್ಲಿ ನಾವು ಅನಾಥ ಮಕ್ಕಳಿಗೆ ಆಗಲಿ, ಮತ್ತು ಯಾರು ನೀಡಿ ಇದ್ದಾರೆ ನೋಡಿ, ಅವ್ರು ಹೋಗಿ ಸೇವೆ ಮಾಡೋದೇ ಆಗಲಿ, ಅವ್ರು ಕಾಂಟ್ರಿಬ್ಯೂಷನ್ ಮಾಡೋದೇ ಆಗಲಿ ಮಾಡ್ತಾ ಇರ್ತೇವೆ. ಈ ಸರಿ ನಾವು ಮಾಡಿದ್ದು ಅನಾಥಾಶ್ರಮದಲ್ಲಿ ಹುಡುಗರು ಮತ್ತು ಹುಡುಗಿರಿಗೆ ಈ ಸರಿ ತುಂಬ ಚಳಿಗಾಲ ಬಂತು ಅಂತ, ಓಕೆ, ಪ್ರತಿಯೊಬ್ಬರಿಗೂ ನಾವು ಸ್ವೆಟರ್ಸನ್ನು ಕೊಟ್ಟಿದ್ದೇವೆ. ಅವ್ರಿಗೆ ಹೋಗ್ಬಿಟ್ಟು ಪ್ರಸನ್ನ ವೀರಾಂಜನೇಯ ಟ್ರಸ್ಟ್ ಅಡಿನಲ್ಲಿ we had been to the central jail, Parappana ಅಗ್ರಹಾರಕ್ಕೆ ಒಂದ್ಸರಿ ಹೋಗ್ಬಿಟ್ಟು ಕಂಟಿನ್ಯೂಸ್ ಒನ್ ವೀಕು ನಾವು ಯೋಗಾಭ್ಯಾಸ ಮಾಡಿಕೊಟ್ಟಿದ್ದೇವೆ ಎಲ್ಲ ಕೈದಿಗಳಿಗೆ. ಅದು ತುಂಬಾ it is an very well experience thing, okay. ಅಲ್ಲಿರೋರೆಲ್ಲರೂ ತುಂಬಾ ಖುಷಿಪಟ್ಟರು. ಅಲ್ಲಿರೋರೆಲ್ಲ ಎಷ್ಟೊಂದು ಮೋಟಿವೇಶನ್ ಮಾಡೋದು. ನಮ್ಮ ಗುರೂಜಿ ಯೋಗ ಹೇಳ್ಕೊಟ್ರೆ, ನಮ್ಮ ಸುಮಾ ಮೇಡಮ್ ಅವರು ಮೋಟಿವೇಶನಲ್ ಸ್ಪೀಚು, ಓಕೆ, ಅವ್ರನ್ನ ಹೆಂಗೆ ಹುರಿದುಂಬಿಸೋದು, ಮುಂದೆ ಅವ್ರು ಹೊರಗೆ ಬಂದರೆ ಅವ್ರಿಗೆ ಹೆಂಗೆ ಜೀವನ ನಡೆಸಬೇಕು, ಹೆಂಗೆ What all the possibilities are there in the society ಅಂತಂದ್ಬಿಟ್ಟು ಅಂತ ತುಂಬ ಚೆನ್ನಾಗಿ ಅವರು ಮೋಟಿವೇಶನ್ ಮಾಡಿದ್ದಾರೆ. ಸಿ, ಎಸ್ಪೆಷಲಿ ಇನ್ ಸೆಂಟ್ರಲ್ ಜೈಲಿಗೆ ಹೋದಾಗ ನಮ್ಮ ಮನ್ಸಿಗೂ ತುಂಬ ನೋವಾಯಿತು. ಒಂಥರ ಅಲ್ಲಿ ಯಾವುದೋ ಒಂದು ಗಳಿಗೆನಲ್ಲಿ ಯಾವುದೋ ಒಂದು ತಪ್ಪು ಮಾಡಿ ಅಲ್ಲಿ ಕೈದಿಗಳು ಸಿಕ್ಕಾಕೊಂಡಿರ್ತಾರೆ. ಬಟ್ ಅದೊಂದೇ ಅವ್ರ ಜೀವನ ಅಲ್ಲ, ಅದರಿಂದ ಹೊರಗಡೆ ಬಂದ್ಬಿಟ್ಟು ಎಷ್ಟೊಂದು ಜೀವನ ಮಾಡ್ಬೋದು ಅವರು. ಅದೊಂದು ಘಟನೆಯಿಂದ ಯಾವುದೋ ಕೆಟ್ಟ ಗಳಿಗೆನೋ ಕೆಟ್ಟ ಮನಸ್ಥಿತಿನೋ ಯಾವುದೋ ಒಂದರಿಂದ ಅದು accidentally it has happened. Okay, ಅದನ್ನೇ ಇಟ್ಕೊಂಡು ಜೀವನ ಹಾಳು ಮಾಡ್ಕೊಳೋದು ಬೇಡ, ಮುಂದೆಗೂ ಅಷ್ಟೇ ಹಿಂದೆಗೂ ಅಷ್ಟೇ, ಆಗಿದ್ದು ಆಗೋಯ್ತು ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ಮೋಟಿವೇಶನ್ ಮಾಡಿಬಿಟ್ಟು ಅಲ್ಲಿಂದ ಬಂದು, ಮತ್ತು ಈವನ್ ಫಾರ್ the elderly ಪೀಪಲ್ಗೆ we went along with the Lions Club ಜೊತೆಯಲ್ಲಿ ಹೋಗ್ಬಿಟ್ಟು ಸ್ಪೆಕ್ಸ್ ಎಲ್ಲ ಡಿಸ್ಟ್ರಿಬ್ಯೂಷನ್ ಮಾಡಿ ಬಂದಿದ್ದೇವೆ ಕೈದಿಗಳಿಗೆ. ಅದೊಂದು ಈ ಥರ ತುಂಬಾ ಸಮಾಜಮುಖಿ ಸೇವೆಗಳನ್ನು ಮಾಡ್ತಾ ಬಂದಿದ್ದೇವೆ ನಾವು. ಮತ್ತು ರೀಸೆಂಟ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ದು ನಮ್ಮ ಇದರಲ್ಲಿ the Karnataka state ನೌಕರರ ಸಂಘ, ಕರ್ನಾಟಕ ನೌಕರರ ಸಂಘದಲ್ಲಿ ಹೋಗ್ಬಿಟ್ಟು ಕನ್ನಡ ರಾಜ್ಯೋತ್ಸವ ಮಾಡಿ ಬಂದು ಅಲ್ಲೂ ಎಲ್ಲ ಪ್ರತಿಭಾವಂತ ಯೋಗಾಪಟುಗಳಿಗೆ ಪ್ರಶಸ್ತಿಗಳನ್ನು ಕೊಟ್ಬಿಟ್ಟು ತುಂಬ ಗೌರವಿಸಿದ್ದಾರೆ. ಈ ಪ್ರಶಾಂತವಾದ ಸ್ಥಳ, ಈ ದೇವರ ಆಲಯ ಇದೆ. It gives very good vibration ನಮಗೆ. ಇಲ್ಲಿ ಬಂದ್ಬಿಟ್ಟು ನಮ್ಮ ಯೋಗ ಸೆಂಟರ್ ಇಲ್ಲೇ ಇದೆ. ಗುರೂಜಿಯವರು ವಿತ್ ಆಲ್ the permission ತೆಗೆದುಕೊಂಡು ಇಲ್ಲಿ ಯೋಗ ಸೆಂಟರ್ ಮಾಡಿದ್ದಾರೆ. ಸೊ ಇಲ್ಲಿ ಬಂದವ್ರಿಗೆ it gives so much of good vibrations. Okay, ಎಷ್ಟೋ ಜನ ಇಲ್ಲಿಂದ ಬಂದ್ಬಿಟ್ಟು they own become the yoga ಪಟುಗಳಾಗಿದೆ, yoga teach ಮಾಡ್ತಿದ್ದಾರೆ. ಸೊ ಇದಕ್ಕೆಲ್ಲ ಕಾರಣ ನಮ್ಮ ಗುರೂಜಿ ಮತ್ತು ಅವರ ತಂಡದವರು.
ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ನಮಸ್ಕಾರ ಸ್ಥಿತಿ, ವಿಶ್ರಾಂತಿ. ನಮಸ್ಕಾರ ಸ್ಥಿತಿ. ಓಂ ಹ್ರಾಂ ಮಿತ್ರಾಯ ನಮಃ. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ.
ಶ್ರೀ ಪ್ರಸನ್ನ ವೀರಾಂಜನೆಯ ಯೋಗ ಕೇಂದ್ರ ಇವರ ವತಿಯಿಂದ 9ನೇ ವರ್ಷದ ಸತತವಾಗಿ ಮಾಡುತ್ತಿರುವ ಸೂರ್ಯ ನಮನ ವಿಶೇಷತೆ ಏನಂತಂದರೆ 1009 ಸೂರ್ಯ ನಮಸ್ಕಾರಗಳನ್ನು ನಾವು 9 ವರ್ಷಗಳಿಂದ ಮಾಡ್ಕೊಂಬಂದಿದ್ದೀವಿ. ಮೊದಲು ವರ್ಷ ಮಾಡಿದಾಗ 15 ಜನ ಇದ್ದರು, ಹಾಗೆ 27 ಜನ ಎರಡನೇ ವರ್ಷ, ಹಾಗೆ ಇವತ್ತಿನ ದಿವಸ ಸುಮಾರು 65 ಜನ ಮಾಡ್ತಾಯಿದ್ದೀವಿ, ಬೆಳಗ್ಗೆಯಿಂದ ಮಾಡ್ತಾಯಿದ್ದೀವಿ. ಈ ಒಂದು ವಿಶೇಷತೆ ಏನಂತಂದರೆ, ಈ ಒಂದು ಸೂರ್ಯ ನಮಸ್ಕಾರ ಯಾವುದೇ ತರಹದ ಕಾಂಪಿಟೇಷನ್ ಅಲ್ಲ, ಇದೊಂದು ಸಂಕಲ್ಪ. ಇದೊಂದು ಒಂದು ತಿಂಗಳ ಕಾಲ ಇದಕ್ಕೆ ದಿವಸ ನಾವು ಪ್ರಾಕ್ಟೀಸ್ ಮಾಡ್ತೀವಿ. 100, 200, 500 ಮಾಡಿಕೊಂಡು ಈ 1008ಕ್ಕೆ ನಾವು ಪ್ರಿಪೇರ್ ಆಗ್ತೀವಿ. ಇದು ಎಲ್ಲ ಥರದ ಜನಗಳು ಇರ್ತಾರೆ. 10 ವರ್ಷದಿಂದ ಹಿಡಿದು 76 ವರ್ಷದವರೆಗೂ ಜನಗಳಿರ್ತಾರೆ. ಇವತ್ತಿನ ದಿವಸನೂ ಕೂಡ ಹುಡುಗಿರಿದ್ದಾರೆ, ಲೇಡೀಸ್ ಇದ್ದಾರೆ, ಎಲ್ಲ ವರ್ಗದವರು ಇದ್ದಾರೆ, ಎಲ್ಲ ಥರ ಕೆಲಸ ಮಾಡೋರು ಇದ್ದಾರೆ ನಮ್ಮ ಜೊತೆಯಲ್ಲಿ. ಇದೊಂದು ನಮ್ಮ ಹೆಮ್ಮೆಯ ವಿಚಾರ. ಹಾಗೆಯೇ ನಮ್ಮ ಪ್ರಸನ್ನ ವೀರಾಂಜನೆಯ ಯೋಗ ಕೇಂದ್ರ ಇದುವರೆಗೂ 4 ವಿಶ್ವ ದಾಖಲೆಗಳನ್ನು ಮಾಡಿದೆ. ಈ ಸತತವಾಗಿ 1008 15 ಗಂಟೆ ಮಾಡಿರೋದು ಮೊದಲನೇದಾಗಿ 44 ಜನ ಮಾಡಿದ್ದು ಒಂದು ದಾಖಲೆ ಆದರೆ, ಇನ್ನೊಂದು ದಾಖಲೆ 144 ಮಾಡಿದ್ದು. ನಾವು 144 ಮಾಡಿದ್ದು 2 ವಿಶ್ವ ದಾಖಲೆ. ಒಂದು India book of record, ಇನ್ನೊಂದು ಏಷ್ಯಾ ಬುಕ್ ಆಫ್ ರೆಕಾರ್ಡ್. ಅದು ಮಾಡಬೇಕಾದ್ರೆ ನಮಗೆ ಎಸ್ ವ್ಯಾಸ ಯೂನಿವರ್ಸಿಟಿ ಅವರಿಂದ ಜೊತೆ ಸೇರಿ ಮಾಡಿದ್ದು. ಈ ವರ್ಷದ ವಿಶೇಷತೆ ಏನಂದರೆ, ಈ ನಮ್ಮ 1008 ಸೂರ್ಯ ನಮಸ್ಕಾರ ಮಾಡೋದ್ರ ಜೊತೆಗೆ ಹೋಮಗಳು ಮಾಡಿದ್ವಿ. ಈ ನಮ್ಮ ಆಂಜನೇಯನ ಹೋಮ, ಹಾಗೆ ಲಕ್ಷ್ಮೀ ದೇವರ ಹೋಮ, ಹಾಗೆಯೇ ಗಣಪತಿ ಹೋಮ, ನವಗ್ರಹ ಹೋಮ, ಹಾಗೆ ರುದ್ರ ಪಾರಾಯಣ ಮಾಡಿದ್ವಿ. ಇದೆಲ್ಲ ಪ್ರತಿ ವರ್ಷ ಮಾಡ್ಕೊಂಡ್ಬಂದಿದ್ವಿ. ಈ ವರ್ಷ ಒಂದು ವಿಶೇಷತೆ ಅಂತಂದರೆ, ಎಸ್ ವ್ಯಾಸ ಯೂನಿವರ್ಸಿಟಿಯವರು ನಮ್ಮ ಕೈ ಜೊತೆ ಸೇರಿಸಿ ನಮ್ಮ ಈ ಏನು ಮಾಡ್ತಾಯಿದ್ದೀವಿ 1009 ಸೂರ್ಯ ನಮಸ್ಕಾರಗಳು, ಅದು ನಮ್ಮ ದೇಹದ ಮೇಲೆ ಮತ್ತು ಮನಸ್ಸಿನ ಮೇಲೆ ಆಧ್ಯಾತ್ಮಿಕವಾಗಿ ಯಾವ ಥರ ನಮಗೆ ಪರಿಣಾಮ ಬೀಳುತ್ತೆ ಅನ್ನೋದನ್ನು ಒಂದು ಸಂಶೋಧನೆ ತೊಗೊಂಡು ಮಾಡ್ತಾಯಿದ್ದಾರೆ. ಅವರು ಸುಮಾರು 7 ಲಕ್ಷ ಖರ್ಚು ಮಾಡಿ ಎಸ್ ವ್ಯಾಸ ಯೂನಿವರ್ಸಿಟಿಯವರು ಈ ಒಂದು ಮಾಡ್ಕೊಂಡ್ಬಂದಿದ್ದಾರೆ ಒಂದು ರಿಸರ್ಚ್ ಥರ ಡಾಕ್ಟ್ರೇಟ್ ಇದು ಮಾಡಲಿಕ್ಕೆ. ಇದಕ್ಕೆ ಆಗಲೇ ನಮಗೆ 4 ಜನ ಇಲ್ಲಿ ಬಂದು ನಮ್ಗೆ ಸಹಾಯ ಮಾಡ್ತಾಯಿದ್ದಾರೆ. ಎಲ್ಲರೂ ಹಲವಾರು ವೈದ್ಯಕೀಯ ಟೆಸ್ಟ್ಗಳಾಗಿದೆ. ಸೊ ಇದೊಂದು ಒಂದು ವಿಶೇಷತೆ, ನಮಗೆ ಕೂಡ ಒಂದು ಹೆಮ್ಮೆ. ನಾವು ಒಂದು ದೊಡ್ಡ ಒಂದು ಸಂಶೋಧನೆಯಲ್ಲಿ ನಾವು ಭಾಗವಹಿಸ್ತಾ ಇರೋದು.
ನಾನು ಶೀಲಾ ಅರಕಲಗೂಡು ಅಂಥೇಳಿ ಬನಶಂಕರಿ ಸೆಕೆಂಡ್ ಸ್ಟೇಜಿಂದ ಈಗ ಇಲ್ಲಿ ಮಹಾಲಕ್ಷ್ಮಿ ಲೇಔಟಿನ ಶ್ರೀ ಪ್ರಸನ್ನ ವೀರಾಂಜನೆಯ ಯೋಗ ಕೇಂದ್ರಕ್ಕೆ ಬಂದಿದ್ದೇನೆ. ಇವತ್ತು ರಥಸಪ್ತಮಿ, ಅದರ ಅಂಗವಾಗಿ ಈ ಯೋಗ ಕೇಂದ್ರದವರು 1008 ಸೂರ್ಯ ನಮಸ್ಕಾರಗಳನ್ನು ಹಾಕ್ತಾರೆ. ಬೆಳಗಿನ 4:30ಯಿಂದ ರಾತ್ರಿ 7:30 ತನಕ ನಿರಂತರವಾಗಿ, ಅಂದರೆ 108 ಆದಮೇಲೆ ಮಧ್ಯೆ ಒಂದು 10 ನಿಮಿಷ ಬ್ರೇಕು, ಮಕ್ಕಳುಗಳಿಂದ ಹಿಡಿದು ಹಿರಿಯರವರೆಗೆ ಎಲ್ಲ ವಯಸ್ಸಿನವರು ಸೇರಿರ್ತಾರೆ. ಹೆಂಗಸರು ಕೂಡ, ಹುಡುಗಿಯರು ಕೂಡ. ಎಷ್ಟು ಅದ್ಭುತವಾಗಿ ಅವರು ತಾದಾತ್ಮತೆಯಿಂದ ಅದರಲ್ಲಿ ಸಂತೋಷದಿಂದ ಉತ್ಸಾಹದಿಂದ ಭಾಗವಹಿಸ್ತಾರೆ ಅಂತ ಹೇಳಿದ್ರೆ, ನನಗೆ ನಾನು ನೇರವಾಗಿ ಈ ಯೋಗ ಕೇಂದ್ರದ ವಿದ್ಯಾರ್ಥಿನಿ ಅಲ್ಲ, ನಾನು ಅದ್ಭುತವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದು 9ನೇ ವರ್ಷ. ನಾನು ಪ್ರತಿ ವರ್ಷ ಬರ್ತೀನಿ. ನಾನು 1008 ಮಾಡೋದಕ್ಕೆ ನನಗೆ ಶಕ್ತಿ ಇಲ್ಲ, ನನಗೆ ಅಷ್ಟರ ಮಟ್ಟಿಗೆ ದೇಹದಾರ್ಢ್ಯ ಇಲ್ಲ. ಆದರೆ ತಪ್ಪಿಸ್ದೆ ಅಟ್ಲೀಸ್ಟ್ 108 ಆದರೂ ಮಿನಿಮಮ್ ಮಾಡೇ ಮಾಡಬೇಕು ಅಂತೇಳಿ ಬರ್ತೀನಿ. ಬೆಳಗಿನಿಂದ ಸಂಜೆವರೆಗೂ ಅವ್ರ ಜೊತೆ ಇರುವಂಥದ್ದು ಅದು ಅತ್ಯದ್ಭುತ ಅನಿಸುತ್ತೆ. ಇಷ್ಟು ನಿರಂತರವಾಗಿ ಹೀಗೆ ಪ್ರತಿ ವರ್ಷ ಇಷ್ಟೊಂದು ಜನರನ್ನು ಸೇರಿಸ್ಕೊಂಡು ಈ ಥರ ಕಾರ್ಯಕ್ರಮ ಮಾಡೋದು ಬಹಳ ಕಷ್ಟ. ಇದಕ್ಕೆ ತುಂಬ ಬದ್ಧತೆ ಇರಬೇಕಾಗತ್ತೆ. ಆಮೇಲೆ ಅದನ್ನು ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋದಲ್ದಲೇ ಇದರ ತಯಾರಿ ಆದರೆ ಹಿನ್ನೆಲೆಯಲ್ಲಿ ಎಷ್ಟೊಂದು ತಯಾರಿಗಳನ್ನು ಮಾಡ್ಕೊಳ್ಬೇಕು, ಜವಾಬ್ದಾರಿಗಳನ್ನು ವಹಿಸಬೇಕು. ನೋಡಿ, ಅವರು ಮಧ್ಯೆ ಮಧ್ಯೆ ಬ್ರೇಕ್ ತಗೊಂಡಾಗ ಅವ್ರಿಗೆ ಏನೇನೋ ಆಹಾರಗಳನ್ನು, ಮಾಮೂಲಿ ಊಟ ತಿಂಡಿ ಮಾಡೋದೇ ಇಲ್ಲ ಅವರು. ಒಂದಿಷ್ಟು ಡ್ರೈ ಫ್ರೂಟ್ಸ್ ಅಂತೆ, ಒಂದಿಷ್ಟು ವೆಟ್ ಫ್ರೂಟ್ಸ್ ಅಂತೆ, ನೀರಂತೆ, ನಿಡಿಯಂತೆ, ಅದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ವಾಲಂಟಿಯರ್ ತಂಡ ಕೂಡ ಎಷ್ಟು ಅದ್ಭುತವಾಗಿ ಕೆಲಸ ಮಾಡ್ತಾರೆ. ಅದು ನೋಡೋದಕ್ಕೆ ಒಂದು ಆನಂದ. ಕೇವಲ ಸೂರ್ಯ ನಮಸ್ಕಾರ ಮಾಡಿ ಹೋಗೋದಷ್ಟೇ ಅಲ್ದಲೇ ಜೊತೆಗೆ ಹೋಮ ಹವನಗಳನ್ನು ಮಾಡ್ತಾರೆ. ಇದರಲ್ಲಿ ನಾನು ಭಾಗವಹಿಸ್ತಿದ್ದೀನಿ ಅನ್ನೋದೇನೆ ಒಂದು ತುಂಬ ಖುಷಿ. ಎಷ್ಟೊಂದು ದಿನದ ಅಭ್ಯಾಸವನ್ನು ಇವ್ರುಗಳೆಲ್ಲ ಮಾಡಿರ್ತಾರೆ. ಯಾಕೆಂದರೆ ಒಂದು ದಿವಸ ಮಾಡ್ದಲೇ ಒಂದೇ ಸಲಕ್ಕೆ ನೇರವಾಗಿ 1008 ಮಾಡೋದು ಕಷ್ಟ. ಹಾಗಾಗಿ ವಾರ ಒಂದು 3-4 ತಿಂಗಳ ಮುಂಚಿಂದನೇ ಅವರು ಕ್ರಮಬದ್ಧವಾಗಿ ಅಭ್ಯಾಸವನ್ನು ಮಾಡ್ಕೊಳ್ತಾ ಇದಕ್ಕೆ ಮಾನಸಿಕವಾಗಿ ದೈಹಿಕವಾಗಿ ತಯಾರಾಗಿ ಬಂದ್ಬಿಡ್ತಾರೆ. ಅವ್ರ ಜೊತೆ ಮಾಡ್ತಾ ಮಾಡ್ತಾ ಹೆಚ್ಚಾಗಿ ಅಭ್ಯಾಸ ಮಾಡ್ದಲೇ ಇರುವಂಥ ನಮ್ಮಂಥವ್ರಿಗೂ ಕೂಡ ಎಲ್ಲಿಂದಲೋ ಬರುತ್ತೆ ಉತ್ಸಾಹ. ರವಿ ಸೂರ್ಯ ಅನ್ನೋನು ಸಾಮಾನ್ಯ ಅಲ್ಲ, ಅವನು ಶಕ್ತಿ ದೇವತೆ. ಅವನಿಂದನೇ ಬದುಕು ನಡೆಯುತ್ತೆ. ಶಕ್ತಿಯನ್ನು ಕೊಡ್ತಾನೆ, ಬೆಳಕನ್ನು ಕೊಡ್ತಾನೆ. ಬೆಳಕು ಅನ್ನೋದು ಅದು ಜ್ಞಾನಜ್ಯೋತಿಯೂ ಹೌದು. ನಮ್ಮೊಳಗಿನ ಒಂದು ಆತ್ಮ ಸಚೇತನಗೊಳ್ಳುತ್ತೆ. ಏನೋ ಒಂದು ರೀತಿಯಾದಂಥ ನಮ್ಮಲ್ಲಿ ಬದಲಾವಣೆ ಆಗಿದೆ ಅನ್ನುವಂಥ ಅನುಭವ. ನೋಡಿ, ಯಾರೋ ಮಾಡ್ತಾರೆ, ಆದರೆ ಫಲ ನಮಗೆ ಸಿಗ್ತಾ ಇರತ್ತೆ. ಹೀಗೆ ನಾವು ಕೂಡ ಮಾಡಬೇಕು, ಮತ್ತೊಬ್ಬರಿಗೆ ನಮ್ಮಿಂದ ಫಲ ದೊರಿಬೇಕು. ಈ ರೀತಿಯಾದಂತಹ ಒಳ್ಳೆಯ ಚಿಂತನೆಗಳೂ ಕೂಡ ಇಂಥ ಕಾರ್ಯಕ್ರಮಗಳಿಂದ ಮೂಡಿ ಬರ್ತಾ ಹೋಗುತ್ತೆ. ಹಾಗಾಗಿ ಸಂಬಂಧಪಟ್ಟ ಎಲ್ರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಈ ಮೂಲಕ ಸಲ್ಲಿಸ್ತೀನಿ. ಇದರಲ್ಲಿ ನಾನು ಇರೋವರೆಗೂ ಕೂಡ ಹೀಗೆ ಇದು ನಡೀಲಿ, ಮುಂದಿನ ಜನಾಂಗಗಳು ಕೂಡ ನಡೆಸ್ಕೊಂಡು ಬರಲಿ, ನಾವು ಕೂಡ ಇರೋವರೆಗೂ ಇದರಲ್ಲಿ ಭಾಗವಹಿಸುವಂತ ಆಗಲಿ ಅಂತ ಆಶಿಸ್ತಾ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನನ್ನ ಅಭಿನಂದನೆಗಳನ್ನು ಕೂಡ ಸಲ್ಲಿಸಿ ನನ್ನ ಮಾತು ನಿಲ್ಲಿಸ್ತೀನಿ. ನಮಸ್ಕಾರ.
ಶ್ರೀ ಪ್ರಸನ್ನ ವೀರಾಂಜನೆಯ ಯೋಗ ಕೇಂದ್ರಕ್ಕೆ ಹಾಗೂ ಅದರ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರಿಗೆ ನಮಸ್ಕಾರ.
ಒಂಥರ ಖುಷಿಯಾಗತ್ತೆ. ಪ್ರತಿ ವರ್ಷ ರಥಸಪ್ತಮಿಯಂದು 1008 ಸೂರ್ಯ ನಮಸ್ಕಾರಗಳನ್ನು ಮಾಡುವಂತಹ ಒಂದು ವಿಶೇಷವಾದಂತಹ ಕ್ಷಮತೆಯನ್ನು ಈ ಕೇಂದ್ರದ ಸದಸ್ಯರೆಲ್ಲ ನಾಗೇಶ್ ಅವರ ನೇತೃತ್ವದಲ್ಲಿ ಮಾಡ್ತಾಯಿದ್ದಾರೆ. ನನ್ನ ಸ್ನೇಹಿತರಿಗೆಲ್ಲ ಕಳಿಸಿದ್ದೆ ಮಾಹಿತಿಯನ್ನು, 1008 ಸೂರ್ಯ ನಮಸ್ಕಾರಗಳನ್ನು ಮಾಡ್ತಾರೆ ಬನ್ನಿ ನೋಡಿ ನೋಡಿ ಅಂತ. ಅವಾಗ ಎಲ್ಲರೂ ಕೇಳಿದರು, ನೀನೆಲ್ಲ ಒಂದು ಸನ್ನೆ ಮಧ್ಯದಲ್ಲಿ ಹಾಕ್ಬಿಟ್ಟಿದೀಯಾ ಅಂಥೇಳಿ ಅಂತ, ಸರಿಗ ನೋಡು ಅಂತ. ಇಲ್ಲ ಇಲ್ಲ, ನೀವು ಬಂದು ನೋಡಿ, ಅವಾಗ ಗೊತ್ತಾಗುತ್ತೆ ನಾನು ಬರ್ದಿರೋದು ಸರಿನೋ ಇಲ್ವೋ ಅಂಥೇಳಿ ಅಂತ. ಅವಾಗ ಅವರು ಅಂದರು ಯಾರೂ ಬರಲೇ ಇಲ್ಲ. ನಂಗೆ ಆಶ್ಚರ್ಯ ಆಯಿತು. ಮತ್ತೆ ಕೇಳಿದೆ ಅವ್ರನ್ನೆಲ್ಲ, ಯಾಕ್ರಯ್ಯ ಬರಲೇ ಇಲ್ಲ ಅಂತಂದರೆ, ಅವ್ರು ಮಾಡೋರು ಹೆಂಗೋ ಮಾಡ್ಕೊಂಬಿಡ್ತಾರೆ, ಅವ್ರು ನೋಡಿದ್ರೆ ನಾವೇ ಬಿದ್ದೋಗ್ತೀವಿ ಅಂಥೇಳಿ ಅಂತ ಅವ್ರು ಬಂದಿಲ್ಲ ಅಂತ ನಾನೇ ಅಂದ್ಕೊಂಡೆ. ಒಂದು 1008 ಸೂರ್ಯ ನಮಸ್ಕಾರ ಏನು ಹುಡುಗಾಟನ ಅದು? ಬೆಳಿಗ್ಗೆ 4 ಗಂಟೆಯಿಂದ ಸಾಯಂಕಾಲ ರಾತ್ರಿ 8 ಗಂಟೆವರೆಗೂ ಮಾಡೋದು ಅಂತಂದರೆ ಅವರ ಕ್ಷಮತೆ ಹೇಗಿರಬೇಕು ಅಂತ ನನಗೆ ಒಂದೊಂದು ಸಲ ಜ್ಞಾಪಕಕ್ಕೆ ಬರುತ್ತೆ. ಮೆಡಿಕಲ್ ಟೆಸ್ಟ್ಗೆ ಅದಕ್ಕೆಲ್ಲ ಹೋದಾಗ ಟ್ರೆಡ್ಮಿಲ್ ಟೆಸ್ಟು ಅದು ಇದು ಮಾಡಿಸ್ತಾರೆ, ಆಮೇಲಿಂದ ಆ್ಯಂಜಿಯೋಗ್ರಾಮ್ ಮಾಡಿಸ್ಕೋಬೇಕು ಹಾಗೆ ಅಂತ ಹೇಳ್ತಾರೆ. ಕೇದಾರೇಶ್ವರನ ನೋಡೋಕ್ಕೆ ಹೋದಾಗ 24 ಕಿಲೋಮೀಟ್ರ್ ನಡಿಬೇಕು. ನನ್ನ ಜೊತೆ ಒಬ್ಬರು ಬಂದಿದ್ದರು, ಅವರು ಕಾರ್ಗಿಲ್ ಯುದ್ಧದಲ್ಲಿ ಒಂದು ಕಾಲನ್ನು ಕಳ್ಕೊಂಡಿದ್ರು. ಅವರು ಮೂರನೇ ಸಲ ಬರ್ತಾಯಿದ್ರು ಹತ್ಕೊಂಡು. ಅವಾಗ ಅನ್ನಿಸ್ತು ನಿಜವಾಗ್ಲೂ ಪ್ರೇರಣೆ ಅಂತ ಅನ್ನೋದು ಹೇಗೆ ಸಿಗುತ್ತೆ ಅಂತ ಹೇಳಿ ಅಂತ. ಅಮರನಾಥಕ್ಕೆ ಹೋದಾಗ ನನ್ನ ಜೊತೆ ಒಬ್ಬರು ಬಂದಿದ್ದರು, 10ನೇ ಸಲ ಬರ್ತಾಯಿದ್ರು. ಅಲ್ಲೂ ಒಂದು 16 ಕಿಲೋಮೀಟ್ರ್ ನಡಿಬೇಕು. ನಿಜವಾಗ್ಲೂ ಅನಿಸುತ್ತೆ ಒಂದೊಂದು ಸಲ ಎಲ್ಲ. ಈಗ 1008 ಸೂರ್ಯ ನಮಸ್ಕಾರ ಮಾಡೋದಕ್ಕೆ ಪ್ರೇರಣೆ ಎಲ್ಲಿಂದ ಸಿಗುತ್ತೆ ಅಂತ. ಈ ಟ್ರೆಡ್ಮಿಲ್ ಟೆಸ್ಟು ಅಷ್ಟದ್ದು ಮಾಡೋದ್ರ ಮುಂದೆ ಏನೇನೂ ಅಲ್ಲ. ಈ ಒಂದು ಮಾಡಿಬಿಡ್ತು ಅಂದರೆ 1008 ಸೂರ್ಯ ನಮಸ್ಕಾರ ನಮ್ಮದು ಸರ್ಟಿಫಿಕೇಟ್ ಬಂದ್ಬಿಡುತ್ತೆ, ಅದರಲ್ಲಿ ಯಾವ ಟೆಸ್ಟು ಮಾಡಬೇಕಾಗಿಲ್ಲ ಅಂತ. ಆದರೆ ಒಂದೊಂದು ಸಲ ಯೋಚನೆ ಬರುತ್ತೆ, ಏನೇನೋ ಓದ್ಕೊಂಬಿಡ್ತೀವಲ್ಲ ಅದಕ್ಕೆ. DVG ಹೇಳ್ತಾರೆ, ಆರೋಗ್ಯ ಭಾಗ್ಯವನ್ನು ಮನಕ್ಕೆ ತನುಗೆಂತಂತೆ ಹಾರೈಸುವಡೆ ಹಲವು ಸರಳ ನೀತಿಗಳ ಧಾರೈಸು ನಡೆಯಲ್ಲಿ ನುಡಿಯಲ್ಲಿ ಪಾರಾಗು ಸುಳಿಯಿಂದ ಮಂಕುತಿಮ್ಮ ಅಂತಂದರು. ಅಂದರೆ ಸರಳವಾದ ನಿಯಮಗಳನ್ನು ನಮಗೆ ನಾವೇ ಹಾಕ್ಕೋಬೇಕಂತ, ಯಾರೂ ಹಾಕಿದ್ದಲ್ಲ, ನಮಗೆ ನಾವೇ ಹಾಕ್ಕೊಂಡಾಗ ನಮ್ಮ ದೇಹದ ಪ್ರಕೃತಿಗೆ ನೋಡಿಕೊಂಡು ಅದಕ್ಕೆ ತಕ್ಕಂತೆ ನಾವು ನಿಯಮಗಳನ್ನು ಹಾಕ್ಕೊಂಡಾಗ ಅದನ್ನು ಅಂದಾಗ ಒಂದೊಂದು ಸಲ ಅನಿಸುತ್ತೆ. ಈ ಕೇಂದ್ರದಲ್ಲಿ 1008 ಸೂರ್ಯ ನಮಸ್ಕಾರಗಳನ್ನು ಮಾಡೋದ್ರಲ್ಲಿ ಎಲ್ಲರೂ ಕೂಡ ಜೀವೇಮ ಶರದಶತಂ ಪಶ್ಯೇಮ ಶರದಶತಂ ಪ್ರಭ್ರುವಾಮ ಶರದಶತಂ ಅಂತ ಹೇಳಿ 100 ವರ್ಷ ಖಂಡಿತವಾಗಲಿ ಬಾಳಲಿ ಅಂತನ್ಬಿಟ್ಟು ಅಂತ ನಾನು ಹಾರೈಸ್ತೀನಿ. ಏಕೆಂದರೆ ಒಬ್ಬ ಮನುಷ್ಯನ ಆಯಸ್ಸು ಅಷ್ಟಿದ್ದರೆ ಸಾಧನೆಗೆ ಚೆನ್ನಾಗಿ ಒಂದು ಅವಕಾಶ ಇರುತ್ತೆ. ಗಾಯತ್ರಿ ಮಂತ್ರದಲ್ಲಿ ನಾವು ಕೇಳ್ಕೊತೀವಿ, ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್ ಅಂತ ಹೇಳಿ ಅಂತ. ಅಂದರೆ ಅಂತಹ ಒಂದು ಪ್ರೇರಣೆಯನ್ನು ಕೊಡು ಅಂತ ಹೇಳಿ ಅಂತ ಪ್ರತಿ ದಿವಸ 108 ಸಲ ಎಲ್ಲ ಕೇಳ್ಕೊತೀವಿ ನಾವು. ಹಾಗಾಯಿತು ಅಂತಂದರೆ ನಾವು ನಮ್ಮ ಸ್ನೇಹಿತರು ಹೇಳ್ದಂಗೆ 1008ರಲ್ಲಿ 1 0 ಕಳೆದ್ರೂ 108 ವರ್ಷ ಬದುಕಬೇಕು ಅನ್ನುವಂತಹ ಆಸೆ ಇಟ್ಕೊಳ್ತು ಅಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂತ ಅನಿಸುತ್ತೆ. ಆವಾಗ ಇನ್ನೊಂದು ವೇದ ಮಂತ್ರ ಬರುತ್ತೆ, ಮಾಪುರ ಜರಸೋ ಮೃತಾಹ ಅಂತ ಹೇಳಿ ಅಂತ, ಮುಪ್ಪಿಗೆ ಮುನ್ನ ಸಾಯಬೇಡ ಅಂತ ಹೇಳುತ್ತೆ. ಅಲ್ಲಿಗೆ 108 1008 ಸೂರ್ಯ ನಮಸ್ಕಾರಗಳನ್ನು ಮಾಡ್ತಿದ್ರೆ ಮುಪ್ಪಿನವರೆಗೂ ಇರ್ತೀವಿ ಅಂತ ಹೇಳಿ ಅಂತ. ಮದುವೆ ಮಾಡ್ಕೊಂಡೋಗು ಹೇಳ್ತೀವಿ, ಒಂದು ವೇದಮಂತ್ರ ಬರುತ್ತೆ, ಹೆಂಡ್ತಿಗೆ ಹೇಳುವಂಥ ಭರವಸೆ ಕೊಡೋದು, ಜರದಷ್ಟಿರ್ ಯಥಾಸಹ ಅಂತ, ನಾನು ನಿನ್ನ ಗಂಡನಾಗಿರ್ತೀನಿ ಅಂತ ಹೇಳಿ ಅಂತ. ಎಷ್ಟು ಚೆನ್ನಾಗಿರುತ್ತಲ್ವ? ಹಾಗೆ ಆ ಥರದ್ದೆಲ್ಲ ಇರುತ್ತೆ. ಆದರೆ ಇದನ್ನೆಲ್ಲ ನೋಡಿಕೊಂಡಾಗ ನಮಗೆ ಪ್ರೇರಣೆ ಬರುತ್ತೆ. ಆದರೂ ಒಂದು ಸ್ವಲ್ಪ ಹಾಸ್ಯಕ್ಕೆ ಒಂದು ಪ್ರೇರಣೆಯನ್ನು ಹೇಳ್ತೀನಿ. ಒಬ್ಬ ಶತಾಯುಷಿ ಇದ್ದ. ಆತನನ್ನು ಅವನು ಅವಾಗ ಶತಾಯುಷಿ ಆದವನು ಕೂಡ ಮ್ಯಾರಥಾನ್ ರೇಸಲ್ಲಿ ಗೆದ್ದುಬಿಟ್ಟಿದ್ದ. ಸಂದರ್ಶಕರು ಬಂದರು, ಕೇಳಿದರು, ಸಂದರ್ಶನ ಮಾಡಿದರು, ನಿಮ್ಮ ಆರೋಗ್ಯದ ಗುಟ್ಟೇನು ಅಂತ. ನಾನು ಹಾಗೆ ಪ್ರಾಣಾಯಾಮ ಯೋಗ ಅದನ್ನೆಲ್ಲ ಮಾಡ್ಕೊಂಡಿರ್ತೀನಿ, ಚೆನ್ನ ಕಣ್ಣು ತುಂಬ ನಿದ್ದೆ ಮಾಡ್ತೀನಿ, ಮಿತವಾಗಿ ತಿಂತೀನಿ ಅಂತ ಏನೇನೋ ಹೇಳಿದ್ರೆ. ಇಲ್ಲ ಸ್ವಾಮಿ, ನಿಜವಾದ ಕಾರಣ ಹೇಳಿ ಅಂತಂದರು. ಅವಾಗ ಅವ್ರು ಹೇಳಿದರು, ನಾನು ಮದುವೆ ಆದಾಗ ನನ್ನ ಹೆಂಡತಿ ಜೊತೆ ಒಂದು ಒಪ್ಪಂದ ಮಾಡ್ಕೊಂಡಿದ್ದೆ. ಏನು ಒಪ್ಪಂದ ಮಾಡ್ಕೊಂಡಿದ್ರಿ? ಯಾರು ತಪ್ಪು ಮಾಡ್ತಾರೋ ಅವಾಗ ಜಗಳ ಕಾಯೋ ಹಂಗಿಲ್ಲ, ಯಾರು ತಪ್ಪು ಮಾಡ್ತಾರೋ ಅವರು ಅವತ್ತು 5 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು, ನಡ್ಕೊಂಡು ಬರಬೇಕು ಅಂಥೇಳಿ ಅಂತ. ಹೌದಾ ಅಂತಂದ್ರೆ. ಮತ್ತು ನಿಮ್ಮ ಹೆಂಡತಿ ಮುಂಚೆನೇ ಹೋಗ್ಬಿಟ್ರಲ್ಲ ಅಂತ. ಇಲ್ಲ, ಮೊದಲು ಮೊದಲು ಅವಳು ಬರ್ತಾಯಿದ್ಲು, ನಾನು 5 ಕಿಲೋಮೀಟ್ರ್ ಹೋಗ್ತೀನೋ ಇಲ್ವೋ ಅಂತ ಹೇಳಿ ನೋಡೋದಕ್ಕೆ ಅಂತ ಚೆಕ್ ಮಾಡೋಕ್ಕೆ ಬರ್ತಾಯಿದ್ಲು. ಆಮೇಲಿಂದ ಇಲ್ಲ, ಈ ಪ್ರಾಣಿ ಪಾಲಿಸ್ತಾನೆ ಅಂತ ತಕ್ಷಣ ಬಿಟ್ಬಿಟ್ಲು, ಅವಳು ಹೊಟ್ಟೋದ್ಲು. ನಾನು ಪಾಲಿಸ್ಕೊಂಡೇ ಬರ್ತೀನಲ್ಲ ಅಂತ. ಮತ್ತೆ ನಿಮ್ಮ ಗುಟ್ಟೇನು ಅಂತ. ಆವಾಗ ಅವರು ಅಂದರು, ಇಲ್ಲ, ಒಂದೊಂದು ದಿವಸ 2-3 ಸಲ ತಪ್ಪು ಮಾಡಿದ್ದು ಇದೆ ಅಂತ. ಅರ್ಥವಾಗಿರಬೇಕು. ಹಾಗೆಯೇ ಇಲ್ಲೂ ಪ್ರೇರಣೆ ಹೇಗಿರುತ್ತೆ ಅಂತಂದರೆ, ಸುಮಾ ಅವರು ನಾಗೇಶ್ಗೆ ಯಾವ ಥರ ಪ್ರೇರಣೆ ಕೊಟ್ಟಿದ್ದಾರೋ ಏನೋ ಗೊತ್ತಿಲ್ಲ, ನೀನು 1008 ಸೂರ್ಯ ನಮಸ್ಕಾರ ಮಾಡಿದರೆ ಮುಂದಕ್ಕೆ ಏನು ಬೇಕಾದ್ರೂ ಸೇರಿಸ್ಕೊಳ್ಳಿ, ಹಾಗೆ ಆ ಥರ ಏನಾದರೂ ಪ್ರೇರಣೆ. ಅಲ್ಲಿ ಶತಾಯುಷಿ ಹೆಂಡತಿ ಒಂದಷ್ಟು ವರ್ಷ ನೋಡಿದ್ಲು, ಹಿಂದೆ ಬಂದು 5 ಕಿಲೋಮೀಟ್ರ್ ಹೋಗ್ತಾನೋ ಇಲ್ವೋ ಅಂತ ಹೇಳಿ ಅಂತ. ಇಲ್ಲಿ ಪ್ರತಿ ವರ್ಷ ಸುಮ್ಮನೆ ಅಲ್ಲೇ ಎದುರಿಗೆ ನಿಂತ್ಕೊಂಡು 1008 ಮಾಡ್ತಾರ ಅಂತ. ಒಂದು ಥರದಲ್ಲಿ ಪ್ರೇರಣೆನೂ, ಒಂದು ಥರದಲ್ಲಿ ಮಾಡೇ ಮಾಡ್ತಾರೆ ಅನ್ನುವಂತಹ ಒಂದು ಭರವಸೆ. ಹಾಗಾಗಿ ಇವನ್ನೆಲ್ಲ ನೋಡ್ತು ಅಂತಂದರೆ ನಮ್ಮ ದೇಶಕ್ಕೆ, ನಮ್ಮ ಒಂದು ರಾಷ್ಟ್ರಕ್ಕೆ ಇಂತಹ ಪ್ರಜೆಗಳು, ಸುಪ್ರಜಾ ಪ್ರಜಾಭಿಸ್ಯಾಮ ಅಂತ ಒಂದು ವಾಕ್ಯ ಇದೆ, ವೇದದಲ್ಲಿ ಬರುತ್ತೆ. ನಾವು ಅಕಸ್ಮಾತ್ ಮಕ್ಕಳನ್ನು ಹುಟ್ಟಿಸಿದ್ರು ಭಾರತಕ್ಕೆ ಬೇಕಾದಂತಹ ಮಕ್ಕಳನ್ನು ಹುಟ್ಟಿಸೋಣ. ಆ ಭಾರತ ಏನು ಉಪಯೋಗ ಅಂತಂದರೆ, ಆ ಮಕ್ಕಳಿಂದ ರಾಷ್ಟ್ರಂ ಸುವೀರಂ ವರ್ಧಯಾಮಿ ಅಂತ, ರಾಷ್ಟ್ರವನ್ನು ಬಲಿಷ್ಠವಾಗಿ ಕಟ್ತೇನೆ ಅಂತ. ಆವಾಗ ಸಮಾಜ ಹೇಗಿರುತ್ತೆ ಅಂತ, ಇಂತಹ ಸ್ವಸ್ಥ ಜನರಿಂದ ನೋಡಿದಾಗ ಸಮಾಜ ಸುದೃಢವಾಗಿರುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ಇದನ್ನು ನೋಡೋದೊಂದೇ ಅಲ್ಲ, ನಮಗೂ ಪ್ರೇರಣೆ ಸಿಗಲಿ. 108 1008 ಸೂರ್ಯ ನಮಸ್ಕಾರಗಳನ್ನು ನಾವು ಮಾಡಿಕೊಂಡು ಆರೋಗ್ಯವಂತರಾಗಿ ಎಲ್ಲರಿಗೂ ಪ್ರೇರಣೆಯಾಗಿ ಇರೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೇನೆ. ಧನ್ಯವಾದ ಹಾಗೂ ನಮಸ್ಕಾರ.
ಏಕಂ.
ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ನಮಸ್ಕಾರ ಸ್ಥಿತಿ, ವಿಶ್ರಾಂತಿ.